ಮ್ಯಾಕ್ಸ್ ಫಿಲ್ ಸಿನಿಮಾ ತಾವೇ ನೋಡಿದ ಟ್ರೇಲರ್ ಸ್ವಲ್ಪ ತಡ ಆಯಿತು ಆದರೆ ಇನ್ನು ಮುಂದೆ ಒಂದು ಪ್ರೀತಿಯಿಂದ ಒಂದು ಉಡುಗೊರೆ ಆಗಿ ಈ ವರ್ಷ ಸದ್ಯದಲ್ಲೇ ನಿಮ್ಮ ಮುಂದೆ ಇಡ್ತಾ ಇದೀವಿ ಆ ಪ್ರೋತ್ಸಾಹ ಪ್ರೀತಿ ಆ ಸಿನಿಮಾನ ಇರಲಿ ಅಂತ ಹೇಳ್ತಾ ಇಲ್ಲಿ ಪ್ರತಿಯೊಬ್ಬರಿಗೂ ಪರ್ಸನಲ್ ಆಗಿ ಭೇಟಿ ಆಗೋ ಕಾಲ್ತೆಯಲ್ಲೇ ಇರ್ಬೋದು ಬಟ್ ಅಲ್ಲಿಂದ ಹಿಡಿದು ಇಲ್ಲಿವರೆಗೂ ಆ್ಯಂಡ್ ಇರೋಂಥ ಪ್ರತಿಯೊಬ್ಬರು ಸ್ನೇಹಿತರಿಗೂ ಯಾವ್ಯಾವ ಊರಲ್ಲಿದ್ದರೂ ಎಲ್ಲರಿಗೂ ನಾನು ಹೇಳ್ತಾ ಇರೋದು ನಿಂತಾರನೆ ನೀವು ನನ್ನ ಮೇಲೆ ಇಟ್ಟಿರೋ ಪ್ರೀತಿನೇ ನಾನು ನಿಮ್ಮ ಮೇಲೆ ತುಂಬ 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 ಪ್ರೀತಿ ಇಟ್ಟಿದ್ದೀನಿ ಸದಾ ಇಟ್ಟಿರ್ತೀನಿ ಯಾವಾಗಲೂ ಇಟ್ಟಿರ್ತೀನಿ ನಾವು ಬೆಳಗ್ಗೆ ಎದ್ದು ಮುಖಕ್ಕೆ ಒಂದು ಮೇಕಪ್ ಹಾಕ್ಕೊಳ್ಳೋದು ನಿಮಗೋಸ್ಕರ ನೀವು ಎಲ್ಲಿವರೆಗೆ ನೋಡಕ್ಕೆ ಇಷ್ಟಪಡ್ತೀರೋ ಅಲ್ಲಿವರೆಗೂ ಸ್ವಲ್ಪ ಬ್ಯಾಂಕ್ಗೋಸ್ಕರ ದುಡಿತೀನಿ ಅಂತ ನಾನು ಮಾತು ಕೊಡ್ತಾ ಇದ್ದೀನಿ ಸೆಪ್ಟೆಂಬರ್ ಎರಡು ಅಂತ ಬರೋ ಬರ ಬರಬೇಕಾದ್ರೆ ಎಷ್ಟೋ ಜನ ಹುಟ್ಟು ಹಬ್ಬ ಆಚರಿಸೋಕೆ ನಮ್ಮ ಮನೆ ಹತ್ರ ಬರ್ತಾ ಇರ್ತಾರೆ ಸ್ನೇಹಿತರು ಬರ್ತಾರೆ ಚಿತ್ರರಂಗದವ್ರು ಬರ್ತಾರೆ ಬಟ್ ನಿಮ್ಮ ಒಂದನೇ ತಾರೀಕು ಹನ್ನೆರಡು ಗಂಟೆ ಆಗ್ತಿದ್ದಂಗೆ ಬರೋವಂಥ ಒಂದು ಕೂಗಿದೆಯಲ್ಲ ಇಡೀ ವರ್ಷ ನಮ್ಮ ತಲೆಯಲ್ಲಿ ಏನೇನು ಇರುತ್ತೋ ಏನೇ ಅಲ್ಪ ಸ್ವಲ್ಪ ನಮ್ಮ ತಲೆಯಲ್ಲಿ ತುಂಬಿದರೂ ಕೂಡ ನಾನು ನಾನು ಹಾಗೆ ನಾನು ಹೀಗೆ ನಾನು ಅಲ್ಲಿದ್ದೀನಿ ನಾನು ಇಲ್ಲಿದ್ದೀನಿ ಆ ಒಂದು ಹನ್ನೆರಡು ಗಂಟೆಗೆ ಕೂಗು ಅದನ್ನೆಲ್ಲ ಇಳಿಸ್ಬಿಟ್ಟು ನಮ್ಮನ್ನು ತೆಕ್ಷಿ ಪಕ್ಷಿ ಇಡೀ ವರ್ಷ ಇರೋ ಹಾಗೆ ಮಾಡುತ್ತೆ ನನ್ನನ್ನು ಇದೇ ರೀತಿ ಇಟ್ಟಿದ್ದಕ್ಕೆ ಹೀಗೆ ಸದಾ ನಿಮ್ಮೆಲ್ಲ ಪ್ರೀತಿ ಇಟ್ಟಿದ್ದಕ್ಕೆ ಪ್ರೀತಿ ಇಡೋ ಹಾಗೆ ಮಾಡಿದ್ದಕ್ಕೆ ನಿಮಗೆ ಧನ್ಯವಾದಗಳನ್ನ ಐ ಜಸ್ಟ್ ವಾಟ್ ಯು ಟು ನೋ ಲವ್ ಯು ಓಕೆ ಥ್ಯಾಂಕ್ ಯು ಸೋ ಮಚ್ ಅಲ್ಲಿಂದ ಹಿಡಿದು ಅಲ್ಲಿಂದ ಹಿಡಿದು ಅಲ್ಲಿವರೆಗೂ ಹಿಂದೆ ನಿಂತಿರೋ ಎಲ್ಲರಿಗೂ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್